ವೃಕ್ಷ'ಮಾತೆ, ಮಹಾಮಾತೆ, ಪದ್ಮಶ್ರೀ ಪುರಸ್ಕೃತೆ ಸಾಲುಮರದ ತಿಮ್ಮಕ್ಕ ಇನ್ನಿಲ್ಲ. ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಸಾಲುಮರದ ತಿಮ್ಮಕ್ಕ ಅವರು ವಿಧಿವಶರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದಂತಹ ಸಾಲುಮರದ ತಿಮ್ಮಕ್ಕ ಅವರು ಕೊನೆಯುಸಿರೆಳೆದಿದ್ದಾರೆ. ಸಾಲುಮರದ ತಿಮ್ಮಕ್ಕ ಕರ್ನಾಟಕದ ಗೌರವವನ್ನ ಬಾನೆತ್ತರಕ್ಕೆ ಏರಿಸಿದಂತಹ ಮಹಾಮಾತೆ, ವೃಕ್ಷ'ಮಾತೆ, ಸಾಕ್ಷಾತ್ ಪ್ರಕೃತಿ ದೇವತೆ ಮನುಷ್ಯನ ರೂಪದಲ್ಲಿ ಇದ್ರೆ ಹೇಗೆ ಇರಬಹುದು ಅನ್ನೋದಕ್ಕೆ ಸಾಕ್ಷೀಭೂತವಾಗಿ ನಿಂತಿದ್ದಂತಹ ಸಾಲುಮರದ ತಿಮ್ಮಕ್ಕ ಅವರು ಈ ಲೋಕದ ಯಾತ್ರೆಯನ್ನ ಮುಗಿಸಿಕೊಂಡು ಭಗವಂತನಲ್ಲಿ ಲೀನವಾಗಿದ್ದಾರೆ. ತುಂಬ ಬದುಕು, ನೂರ ಹದಿನಾಲ್ಕು ವರ್ಷ ತುಂಬು ಬದುಕನ್ನು ನಡೆಸಿ ಪ್ರತಿಯೊಬ್ಬರಿಗೂ ಮಾದರಿಯಾಗಿ ಪ್ರಕೃತಿಗೆ ದೊಡ್ಡ ಕೊಡುಗೆಯನ್ನು ಕೊಟ್ಟು ಇವತ್ತು ಈ ಲೋಕದ ಯಾತ್ರೆಯನ್ನ ಮುಗಿಸಿ ಹೊರಟಿದ್ದಾರೆ. ನೂರ ಹದಿನಾಲ್ಕು ವರ್ಷ ವಯೋಸಹಜವಾಗಿರ್ತಕ್ಕಂತಹ ಸಮಸ್ಯೆಗಳು ಇಂತಿಪ್ಪ ಸಾಲುಮರದ ತಿಮ್ಮಕ್ಕ ಅವರು ನಿಧನರಾಗಿದ್ದಾರೆ. ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತಹ ಸಾಲುಮರದ ತಿಮ್ಮಕ್ಕ ಅವರು ಇಹಲೋಕವನ್ನು ತ್ಯಜಿಸಿದ್ದಾರೆ. ವೃಕ್ಷ'ಮಾತೆ, ಮಹಾಮಾತೆ ಅಂತ ನಾವು ಅವರನ್ನ ಕರಿತೀವಿ. ಸಾಲುಮರದ ತಿಮ್ಮಕ್ಕ ಅವರನ್ನ ನೋಡಿದ್ರೆ ಎಂಥವರೇ ಆದರೂ ಸಹ ಬಾಚಿ ಒಂದ್ಸಲ ತಪ್ಕೋಬೇಕು ಅಂತ ಅನ್ಸುತ್ತೆ. ಅಂತಹ ಒಂದು ಪ್ರೀತಿ ಪಾತ್ರಕ್ಕೆ, ಅಂತಹ ಒಂದು ಮುಗ್ಧತೆ, ಅಂತಹ ದೈವಿಕ ಕಳೆ, ಹಸನ್ಮುಖಿ. ಏ ನಮ್ಮ ತಾಯಿ ಹೆಂಗಿರ್ತಾರೋ, ನಮ್ಮ ಅಜ್ಜಿ, ಸ್ವಂತ ನಮ್ಮ ಅಜ್ಜಿ ಅಥವಾ ಸ್ವಂತ ನಮ್ಮ ತಾಯಿ ಇದ್ರೆ ಹಿಂಗೆ ಇರ್ತಾರಪ್ಪ ಅನ್ನುವ ರೀತಿಯಾದಂತಹ ಭಾವನೆಯನ್ನು ಮೂಡಿಸುವಂತಹ ಒಂದು ಹಿರಿ ಜೀವ ಇವತ್ತು ನಮ್ಮಿಂದ ಕಣ್ಮರೆಯಾಗಿದೆ.
ಸುಮಾರು ಎಂಟು ಸಾವಿರ ಮರಗಳನ್ನು ನೆಟ್ಟಿದ್ದಾರೆ ವೀಕ್ಷಕರೇ. ಎಷ್ಟು ಹೇಳಿ, ಎಂಟು ಸಾವಿರ ಮತ ಮರಗಳು. ಒಂದು ಗಿಡ ನೆಡ್ಲಿಕ್ಕೆ ನಾವು ಹಿಂದೆ ಮುಂದೆ ಯೋಚನೆ ಮಾಡ್ತೀವಿ. ಇರೋ ಗಿಡ ಗಿಡ ನೆಡೋದು ಬಿಟ್ಟು ಬಿಡಿ, ಇರೋ ಇರೋ ಮರಗಳನ್ನ ಯಾವಾಗಪ್ಪ ಕಡ್ದು ಹಾಕೋಣ ಅನ್ನುವ ಮನಸ್ಥಿತಿಯಲ್ಲಿ ನಾವಿರ್ತೀವಿ. ಎಂಟು ಸಾವಿರಕ್ಕೂ ಹೆಚ್ಚು ಮರಗಳನ್ನ ನೆಟ್ಟು ಈ ಪ್ರಕೃತಿಗೆ ಅತಿ ದೊಡ್ಡ ಕೊಡುಗೆಯನ್ನ ಕೊಟ್ಟಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ಹಿರಿಜೀವ, ಪ್ರತಿಯೊಬ್ಬರಿಗೂ ಮಾದರಿ ಸಾಲುಮರದ ತಿಮ್ಮಕ್ಕ ಅವರು. ಈ ರಾಜ್ಯ ಕಂಡಂಥ ಶ್ರೇಷ್ಠ ಪ್ರಶಸ್ತಿಗಳು, ಈ ದೇಶ ಕಂಡಂಥ ಶ್ರೇಷ್ಠ ಪ್ರಶಸ್ತಿಗಳನ್ನ ತನ್ನ ಗರಿಗೆ ಏರಿಸಿಕೊಂಡಂಥ ಮಹಾಮಾತೆ ಇವತ್ತು ನೆನಪಾಗಿದ್ದಾರೆ. ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಮೂವತ್ತರಂದು ರಾಮನಗರ ಜಿಲ್ಲೆಯ ಮಾಗಡಿಯ ಹುಲಿಕಲ್ನಲ್ಲಿ ಜನಿಸಿದಂತಹ ಸಾಲುಮರದ ತಿಮ್ಮಕ್ಕ ಅವರು ತನ್ನ ಪತಿಯ ಜೊತೆಗೆ ಸೇರಿ, ಚಿಕ್ಕಯ್ಯ ಅಂತ ಅವರ ಹೆಸರು, ಅವ್ರ ಜೊತೆಗೆ ಸೇರಿ ಸುಮಾರು ಎಂಟು ಸಾವಿರ ಮಠ ಮರಗಳನ್ನು ಅವರು ನೆಟ್ಟಿದ್ದಾರೆ. ನೀವೇನಾದರೂ ಹುಲಿಕಲ್ ಮತ್ತು ಕಡೂರು ಈ ಹೆದ್ದಾರಿಯಲ್ಲಿ ಸಂಚಾರ ಮಾಡಿದ್ರೆ ಸುಮಾರು ನಾಲ್ಕು ಕಿಲೋಮೀಟ್ರು ಈ ಹೆದ್ದಾರಿಯಲ್ಲಿ ನೀವೇನಾದರೂ ಸಂಚಾರ ಮಾಡಿದ್ರೆ ನಿಮಗೆ ರಸ್ತೆಯ ಎರಡೂ ಕಡೆಗಳಲ್ಲಿ ಸಾಲು ಮರದ ತಿಮ್ಮಕ್ಕ ಅವರು ನೆಟ್ಟಿರ್ತಕ್ಕಂಥ ಮರಗಳನ್ನು ಈಗಲೂ ನೀವು ನೋಡಬಹುದು. ಆ ಮರಗಳ ಆಸರೆಯ ಮೂಲಕ ನೀವು ನಿಮ್ಮ ಪ್ರಯಾಣವನ್ನು ನಡೆಸಬಹುದು. ಎಂಥ ದೈವಿಕ ಕಳೆ, ಎಂಥ ದೈವಿಕ ಕಳೆ.